ರೀಸೆಂಟ್ ಆಗಿ ತರುಣ್ ಸರ್ ಒಂದು ಕಾಸ್ಟ್ಲಿ ಕಾರ್ನ ನ ಖರೀದಿ ಮಾಡಿದ್ರು ತಾಯಿ ಅವ್ರನ್ನ ಕರ್ಕೊಂಡಾಗಿ ನಾವೆಲ್ಲ ಅನ್ಕೊಂಡ್ವಿ ಬಹುಶಃ ಬ್ಯಾಟರ ತುಂಬಾ ದೊಡ್ಡ ಸಕ್ಸಸ್ ಆಯ್ತು ಒಳ್ಳೆ ರೆಕಮೆಂಡೇಶನ್ ಕೊಟ್ಟಿದ್ದಾರೆ ಹಾಗೆ ಹಂಗೆ ಕಾರ್ ತಗೊಂಡ್ರು ನಿಜಾನೇ ತಾನೆ ಅದಕ್ಕೆ ಒಳ್ಳೆ ಪೇಮೆಂಟ್ ಸಿಕ್ಕಿದೆ ಅಂತಾನೆ ನಾನು ತಗೊಂಡಾಗಿರೋದಲ್ವಾ ಏನಾಗುತ್ತೆ ಅಂದ್ರೆ ತರುಣ್ ಆಗ್ಲಿ ದರ್ಶನ್ ಆಗ್ಲಿ ಈ ಚಿತ್ರಕ್ಕೆ ನನ್ಗೆ ಒಬ್ಬ ಹೀರೋ ಒಬ್ಬ ಡೈರೆಕ್ಟರ್ ಅಂತ ಅಲ್ಲ ನನಗೆ ಫ್ಯಾಮಿಲಿ ಅಂತ ನಾನು ಅನ್ಕೊಡಿದ್ರು ಸೊ ನಾವು ಈ ಥರ ಕುಂತ್ಕೊಂಡು ಈ ಥರದೊಂದು ಒಂದು ಸರ್ಪ್ರೈಸಿಂಗ್ ಅಂತ ಏನು ಹೇಳ್ತಾ ಇದ್ದೀನಿ ಸೊ ಇದನ್ನು ಮುಂಚೆನೇ ಹೇಳ್ಬೋದಾಗಿತ್ತು ಸೊ ಅದು ಬೇರೆ ಬೇರೆ ಏನೇನೋ ಅದು ಸೊ ಅದಕ್ಕೆ ನಿಮ್ಗೂ ಅಷ್ಟೇ ನೀವು ಬಂದ ತಕ್ಷಣ ಏನು ಸರ್ ಕಾಂಟ್ರವರ್ಷಿ ಇಲ್ಲ ನಮ್ಮ ಡಿಸೈನ್ ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು ಹೊಸ ಜೀವನ ಶೈಲಿಯಲ್ಲಿ ಡಿಸೈನ್ ಡಿಸೈನ್ನಿಂದ ನಿಮ್ಮ ಮನೆಯನ್ನು ಸುಂದರಗೊಳಿಸಲು ಹಿಂದೆ ಸಂಪರ್ಕಿಸಿ ಡಬಲ್ ಸೆವೆನ್ ಏಟ್ ಡಬಲ್ ನೈನ್ ಫೋರ್ ನೈನ್ ಫೋರ್ ನೈನ್ ಫೋರ್ ಬೊಮ್ಮಸಂತ ಸರ್ಕಲ್ ವರ್ತೂರ್ ರೋಡ್ ಸರ್ಜಾಪುರ ಹುಬ್ಳಿ ಆನೇಕಲ್ ತಾಲೂಕು ಬೆಂಗಳೂರು

ಬರ್ಬೋದು ಮುಂದಕ್ಕೆ ಈಗ ಯಾರಾದರೂ ಏನಾಗುತ್ತೆ ಅಂದರೆ ನಾವು ಕತೆ ಸಿಕ್ಕಿದ್ರೆ ಈ ಕತೆ ಸಿಕ್ಕಿದ್ರೆ ದರ್ಶನ್ ಸೂಟ್ ಆಗುತ್ತೆ ದರ್ಶನ್ ಕತೆ ಕೇಳಮ್ಮ ಚೆನ್ನಾಗಿದೆ ಮಾಡೋಣ ಸೊ ಆ ಥರ ಮಾಡ್ಕೊಂಡ ನಾನೇನು ಇಮ್ಮಿಡಿಯೇಟಾಗಿ ಆ ಹೀರೋಗಳು ಡೇಟ್ ಇಟ್ಕೊಂಡು ಈ ಹೀರೋ ಡೇಟ್ ಇಟ್ಕೊಂಡು ಸಿನಿಮಾ ಮಾಡೋ ಪ್ರೊಡ್ಯೂಸರ್ ನಾನು ಅಲ್ಲವೇ ಅಲ್ಲ ಹೀರೋ ಡೇಟ್ ಇದ್ದರೂ ಕತೆ ಸಿಗಲಿಲ್ಲ ಅಂದ್ಬಿಟ್ಟು ನಾನು ಹೀರೋ ಡೇಟ್ ಬಿಟ್ಬಿಟ್ಟಿದ್ದೀನಿ ಸೊ ಆ ಥರ ಮೂವರೆಗೂ ಆ ಥರ ಸಿಕ್ಕಿದಾಗ ಸೆಟ್ಟಾದರೆ ಡೆಫಿನೆಟಾಗಿ ಮಾಡ್ತೀವಿ ಅದೇನು